ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಭಾಳ ಟೇಸ್ಟಿ ಆದಂಥ ಮನೆಯಲ್ಲೇ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ paneer ಮಸಾಲ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬರೀ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ, paneer ದು ಕ್ಯೂಬ್ಸ್ ಥರ ಕಟ್ ಮಾಡ್ಕೊಳಕತ್ತೀನಿ ನಾನು. ಫುಲ್ ತಂದು ಭಾಳ ತೆಗಿತು, ಸ್ವಲ್ಪ ಮೆಲ್ಟ್ ಆಗತೈತೆ, ಹಾಗಾಗಿ ಮತ್ತೆ ಫ್ರಿಜ್ಜಲ್ಲಿ ಇಟ್ಟು ಜಾಸ್ತಿಯಾಗಿ ಸ್ವಲ್ಪ ಕೂಲ್ ಮಾಡಿದ್ದೆ. ಹಾಗಾಗಿ ಸಿಕ್ಕಾಪಟ್ಟೆ ಗಟ್ಟಿ ಇತ್ತು ಗಟ್ಟಿ ಇತ್ತು ರೀ ಅದು. ಅದನ್ನ ಕಟ್ ಮಾಡೋಕ್ಕಾಗತ್ತಿದ್ದಿಲ್ಲ ಹಂಗೆ ಒಂದೇ ಲೆವೆಲ್ ಒಳಗೆ ಒಂದೇ ಸೈಜ್ ಒಳಗೆ ಕ್ಯೂಬ್ ಆಕಾರದೊಳಗೆ ಕಟ್ ಮಾಡ್ಕೊಳಕತ್ತೀನಿ ನಾನು. ಸ್ವಲ್ಪ ಮೀಡಿಯಮ್ ಸೈಜ್ ಆದ್ರೆ ತಿನ್ನೋಕ್ಕೂ ಚಲೋ ಆಗತ್ತೆ ಮಕ್ಕಳಿಗೆ, ಅತಿ ದೊಡ್ಡ ಪೀಸ್ ಸರಿ ಆಗಲ್ಲ ಅಂತೇಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ. ಈಗ ನೋಡ್ರಿ, ಫಸ್ಟಿಗೆ paneer ನ ಈ ಥರ ಪೀಸ್ ಪೀಸ್ ಕಟ್ ಮಾಡೀನಿ.
ಹ್ಞೂ
ಸ್ವಲ್ಪ ಎಣ್ಣೆ ಇಟ್ಟು ಇವನ್ನ ಹಾಕೊಂಡು ಫ್ರೈ ಮಾಡ್ಕೊಳೋಣ.
ಹ್ಞೂ
ಹೊರಗಿದ್ನ ಈ ಥರ ಫ್ರೈ ಮಾಡ್ಕೊಳೋಣ.
ಹತ್ತುತ್ತದೆ ಇಲ್ಲ?
ಹ್ಞೂ, ಹತ್ತಲ್ಲ.
ಇದು ಹಂಗೆ ಇಟ್ಟರೆ ಮೆಲ್ಟ್ ಆಗುತ್ತೆ ಅಂತ ಹೇಳಿ ಫ್ರೈ ಮಾಡಿ ಸೈಡಿಗೆ ಇಡ್ತೀರಿ ಮೇಡಮ್ ಇದನ್ನು.
ಹ್ಞೂ, ಅಷ್ಟೇ ರೀ.
ಹ್ಞೂ
ಆಮೇಲೆ ಟೇಸ್ಟ್ ಇನ್ನೂ ಡಿಫ್ರೆಂಟ್ ಬರುತ್ತೆ, ಇಲ್ಲಾಂದ್ರೆ ಅದು ಒಂಥರ ಸಪ್ಪೆ ಸಪ್ಪೆ ಅನ್ಸುತ್ತಲ್ಲ. ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂತ ತೆಗೆದ್ರೆ ಭಾಳ ಟೇಸ್ಟ್ ಅನ್ಸುತ್ತೆ.
ಹಾಂ ಹ್ಞೂ ಹ್ಞೂ
ಎಣ್ಣೆ ಜಾಸ್ತಿ ಆದಂಗೆ ಆತು ಇದಕ್ಕೆ ಇದು ಬಂದ್ರೆ.
ಏನಾಗಲ್ಲ, ಎತ್ತಿಟ್ಕೊ ಮತ್ತೆ ಇದಾಗುತ್ತೆ.
ಹ್ಞೂ, ತಗೊಂಡು ಬಿಡ್ರಿ.
ಸೇಮ್ ಎಗ್ ಫ್ರೈ ಮಾಡ್ದಂಗೆ ಅದು ಎಗ್ ಫ್ರೈ ಮಾಡ್ತೀವಲ್ಲ ನಮ್ಮ ಮತ್ತೆ ಇದು ಕರಿ ಮಾಡ್ಬೇಕಂದ್ರೆ ಅವಾಗ ಹಾಗೆ.
ಹಾಂ ಹಾಂ ಅಷ್ಟೆ. ಇಷ್ಟು ಫ್ರೈ ಮಾಡ್ಕೊಂಡಿವಿ, ಸಾಕು, ಆಫ್ ಮಾಡೋಣ. ಈಗ ಇವನ್ನ ಪ್ಲೇಟಿಗೆ ತೆಗಿತೀನಿ.
ಈಗೇನ paneer ಫ್ರೈ ಮಾಡಿ ಇಟ್ಟು ನೆಕ್ಸ್ಟ್ ಏನು ಮಾಡ್ಬೇಕು ಅದಕ್ಕೆ ಈಗ?
ಈಗ ನೋಡ್ರಿ, paneer ಫ್ರೈ ಮಾಡಿ ತೆಗೆದೆ ಎಣ್ಣೆ ಒಳಗೆ, ಅಂದ್ರೆ ಟೇಸ್ಟ್ ಚಲೋ ಆಗುತ್ತೆ ರೀ.
ಹ್ಞೂ ಹ್ಞೂ
ಈಗ ಈಗ ಅದಕ್ಕೆ ಮಾಡಕ್ಕೆ ನೋಡ್ರಿ, ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿನಿ. ಮೂರು ಉಳ್ಳಾಗಡ್ಡೆ ಹೆಚ್ಚಿ ನಾನು, ಸ್ವಲ್ಪ ಜಾಸ್ತಿನೇ ಇರಲಿ ಅಂತೇಳಿ.
ಹ್ಞೂ
ಆಮೇಲೆ ಹಸಿಮೆಣ್ಸಿಕಾಯಿ ಒಂದ್ರಾಗ ಎರಡು ಎರಡು ಮೂರು ಮೂರು ಭಾಗ ಮಾಡಿಟ್ಟೀನಿ. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ, ಇಲ್ಲಿ ಜಾರಿಗೆ ಟೊಮೆಟೊ ಹಣ್ಣು, ನಾಲ್ಕು ಟೊಮೆಟೊ ಹಣ್ಣು ತೊಗೊಂಡೀನಿ. ಯಾಕಂದ್ರೆ ನಾವು ಸ್ವಲ್ಪ ಜಾಸ್ತಿ ಪ್ರಮಾಣದ ಮಾಡಕತ್ತೀವಿ ರೀ, ಹಾಗಾಗಿ ನಾಲ್ಕು ಟೊಮೆಟೊ ಹಣ್ಣು ಅದ್ರ ಮೇಲೆ ಕಪ್ಪು ತುದಿ ತೆಗೆದು ಕಟ್ ಮಾಡಿ ಇಟ್ಟಿನಿ ರೀ. ಇದನ್ನ ಪ್ಯೂರಿ ಮಾಡ್ಕೋಬೇಕು, ಮಿಕ್ಸಿ ಹಾಕೋತೀನಂತ ಅಡ್ಜಸ್ಟ್ ಮಾಡ್ಕೊರಿ. ನಮ್ಮ ಮನೆ ನೋಡಿ ಏನೇ ಅನ್ಬೇಡ್ರಿ, ಅಡುಗೆ ಮನೆ ಸಾಣದಲ್ಲ, ಎಲ್ಲ ಇಲ್ಲೇ ಹಾಕೊಂಡಿರ್ತೀನಿ.
ಇಷ್ಟ ಇದೆ ಎಲ್ ಶೇಪ್
ಇಷ್ಟ ಐತಲ್ಲ, ಹಂಗಾಗಿ ಎಲ್ಲ ಇಲ್ಲೇ ಇರ್ತಾವು.
ನಾಲ್ಕು ಬೈ ಸಿಕ್ಸ್.
ಈಗ ನಾವು ಈಗ ಅದಕ್ಕೆ ಇದೊಂದು ಇಂಪಾರ್ಟೆಂಟ್ ಅಂತ ಇದೆ ರೀ, paneer ಮಸಾಲೆ ಮಾಡುವಾಗ ಮೊಸರು ಹಾಕೊಂಡಿನಿ ಒಂದು ಬೌಲಿಗೆ.
ಹ್ಞೂ ಹ್ಞೂ
ಈಗ ಇದಕ್ಕೆ ಒಂದಿಷ್ಟು ಐಟಮ್ಸ್ ಅದಾವ ರೀ, ಹಾಕೋ ಹಾಕ್ತೀನಿ ನೋಡ್ರಿ.
ಹ್ಞೂ
ಒಂದು ಸ್ಪೂನ್ ಪೂರ್ತಿಯಾಗಿ ಧನಿಯಾ ಪುಡಿ ರೀ, ಒಂದು ಒಂದೂವರೆ ಸ್ಪೂನ್ ಹಾಕೋಣ. ನೆಕ್ಸ್ಟು ಹೌದಾ, ಸರಿ.
ಖಾರ ಸ್ವಲ್ಪ ಕಡಿಮೆ ಹಾಕಪ್ಪ, ನಾವು ಖಾರ ಕಮ್ಮಿ ತಿಂತೀವಿ.
ಸ್ವಲ್ಪ ಖಾರ ಪುಡಿ ರೀ, ಇನ್ನೂ ಚೂರು ಹಾಕೋಣ.
ಹ್ಞೂ
ಓಕೆ,
ಕಲರ್ ಬರಲಿ ಅಂತ ಅರಿಶಿನ ಹಾಕು.
ಆಮೇಲೆ ಸ್ವಲ್ಪ ಅರಶಿನ ರೀ.
ಹ್ಞೂ
ಓಕೆ, ಹ್ಞೂ ಇಷ್ಟು ಹಾಕಿದ್ರಿ.
ಹ್ಞೂ ಓಕೆ ಓಕೆ ಅರಿಶಿನ ಹಾಕಿದ್ದೀರಿ ಮತ್ತೆ.
ಆಮೇಲೆ ಸ್ವಲ್ಪ ಜೀರಿಗೆ ಪೌಡ್ರಿ, ಈ ಸದ್ಯ ಕುಟ್ಟಿ ಇಟ್ಕೊಂಡಿವಿ
ಹ್ಞೂ ಕಾಣಿಸತ್ತಾರ ಅಲ್ಲ, ಕಾಣಿಸ್ತದೆ ಮೇಡಮ್.
ಜೀರಿಗೆ ಪುಡಿ.
ಇದೆಲ್ಲ ನೀಟಾಗಿ
ಮಿಕ್ಸ್ ಮಾಡ್ಕೋಬೇಕ್ರಿ. ಇದ್ರ ಜೊತೆಗೆ ಇದು ಇದೊಂದು ಮಿಕ್ಸ್ ಬಿಟ್ಟಿನ ತಡ್ರಿ, ಗರಂ ಮಸಾಲೆ ಸ್ವಲ್ಪ ಸಾಕು. ಇದಿಷ್ಟು ಹಾಕಿಂದ ಒಂದ್ಸರಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವನ್ನ ಡೈರೆಕ್ಟಾಗಿ ಅಲ್ಲೇ ಗ್ಯಾಸ್ ಸ್ಟವ್ ಮೇಲೆ ಹಾಕ್ಬೋದು ರೀ. ಮೊಸರು ಒಡಿತೈತ್ರಿ, ಒಡಕ್ ಒಡಕಾಗುತ್ತೆ. ಅದಕ್ಕೆ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಬ್ಯಾಕ್. ಈಗ ನೋಡ್ರಿ, ಇಷ್ಟೂ ಏನೇನು ಹಾಕಿದೀವಿ ಹೇಳ್ರಿ ನಾವು? ಖಾರ ಪುಡಿ, ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲೆ ರೀ, ಜೀರಿಗೆ ಪುಡಿ, ಖಾರ ಇಷ್ಟು ಹಾಕೀನಿ.
ಖಾರ ಪುಡಿ,
ಮೊಸರು ಒಳಗೆ ಅರಿಶಿನ ಹಾಕಿ ಇದನ್ನ ಕರೆಕ್ಟಾಗಿ ಈ ಥರ ಬೀಟ್ ಅಂತಾರಲ್ರಿ, ಬೀಟ್ ಮಾಡಿ ಇಟ್ಕೋಬೇಕು.
ಅರಿಶಿನ,
ಅಂದ್ರೆ ಮೊಸರು ಒಡೆಯೋದಿಲ್ಲ ಅಲ್ಲಿ ಹಾಕಿದಾಗ. ಅವಾಗ ಕ್ರೀಮಿಯಾಗಿ ಟೇಸ್ಟ್ ಸಖತ್ತಾಗಿ ಬರುತ್ತೆ ಇದು. ನಾ ಒಂದೆರಡು ಸರಿ ಡೈರೆಕ್ಟ್ ಬಿಸಿ ಅಡುಗೆಗೆ ಹಾಕಿನಿ ಮೊಸರು, ಹಂಗಾಗಿ ಹಾಳು ಹಾಕೋರಿ, ಅಡುಗೆ ಟೇಸ್ಟ್ ಬರಲ್ಲ ಅದು.
ಜೀರಿಗೆ ಸರಿಯಾಗಿಲ್ಲ. ಹ್ಞೂ
ಈ ಥರ ಮಾಡ್ಕೊರಿ, ಈ ಥರ ಮಿಕ್ಸ್ ಮಾಡ್ಕೊರಿ. ಇದು ರೆಡಿ ಆಯ್ತು ಈಗ. ಅದಕ್ಕೆ ಹಾಕಾಕ ಹಾಂ ಬರೀ ಈಗ ಮುಂದೆ ಮತ್ತೇನು ಮಾಡೋದು ತೋರಿಸ್ತೀವಿ.
ಆಯ್ತು, ಇದು ಬಿಡೋಣ. ಮತ್ತು ನೆಕ್ಸ್ಟ್ ಪ್ರೊಸೀಜರ್ ನಡ್ರಿ.
ಈಗ ನೋಡ್ರಿ, ಇದು ರೆಡಿ ಆಯ್ತು. ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಇವೆಲ್ಲ ತೆಗೆದಿಡ್ತೀನಿ. ಈಗ ನೋಡ್ರಿ, paneer ಫ್ರೈ ಮಾಡಿದ್ದು ಅದ ಬಂಡ್ಯಾಗ ಮಾಡಾಕತ್ತೀನಿ. ಸ್ವಲ್ಪ ಎಣ್ಣೆ.
ಹಾಂ, ಎಣ್ಣೆ ಹಾಕ್ರಿ, ಏನೋ ಸ್ವಲ್ಪ ಕಡಿಮೆ ಆಯ್ತಾ?
ಹ್ಞೂ
ಏನು ವಿಷಯ ಐತ್ರಿ? ಸ್ವಲ್ಪ ಎಣ್ಣೆ ಹಾಕೊಂಡಿದ್ದಕ್ಕೆ ಮತ್ತೆ
ಏನು ಬಿಸಿ ಬಿಸಿ ಐತ್ರಿ. ಈಗ ಒಂದು ಸ್ವಲ್ಪ ಪಲಾವ್ ಎಲೆ, ಒಂದು ಏಲಕ್ಕಿ, ಒಂದು ಎರಡರಿಂದ ಮೂರು ಪೀಸು ಚಕ್ಕೆ ಹಾಕ್ಕೊಂಡಿನಿ. ನಿಮ್ಮ ಕಡೆ ಮರಾಠ ಮೊಗ್ಗು ಅದು ಇದು ಇದ್ರೆ ಅದನ್ನ ಹಾಕ್ಕೊಬೋದು. ಈಗ ಸ್ವಲ್ಪ ಘಮ ಬಿಡಲಿ, ಘಮ ಬಿಡೋವರೆಗೆ ಒಂದು ಸ್ವಲ್ಪ ಬಿಡೋಣ.
ಘಮ ಬಿಡಲಿ ಅಂದ್ರೆ ಘಮ ಎಲ್ಲಿಂದ ಬರ್ತೈತೆ?
ಫ್ಲೇವರ್ ಫ್ಲೇವರ್ ಸ್ವಲ್ಪ ಫ್ರೈ ಆದ್ಮೇಲೆ ಫ್ಲೇವರ್ ಬರ್ತಲ್ಲ ಅದು.
ಫ್ಲೇವರ್. ಹಾಂ ಹಾಂ ಓ, ಕನ್ನಡತಿ.
ಹ್ಞೂ ಘಮ ಪರಿಮಳ.
ಹ್ಞೂ
ಈಗ ನೋಡ್ರಿ, ಅದು ಫ್ರೈ ಆಗೈತಿ. ಈಗ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಮೂರು ಉಳ್ಳಾಗಡ್ಡಿ ಇವನ್ನ ಹಾಕೋಣ.
ಫ್ರೈ ಮಾಡಾಕ್ತೀರಿ.
ಹ್ಞೂ ಇದು ಇಲ್ಲ ಏನಾಗಲ್ಲ ಆಡ್ರಿ.
ಬಿಸಿಲು ಹಿಡ್ಕೊರಿ, ಅದು ಮತ್ತೆ ಒದ್ದಾಡತಲ್ರಿ ಬಗೋರ್ ಒದ್ದಾಡಲ್ಲ.
ಇಷ್ಟು ನೋಡ್ರಿ, ಈಗ ಇದನ್ನ ಫ್ರೈ ಮಾಡೋಣ ಸ್ವಲ್ಪ ಉಳ್ಳಾಗಡ್ಡಿನ. ಚೂರು ಟ್ರಾನ್ಸ್ಪರೆಂಟ್ ಅಷ್ಟೇ ಆಗಲಿ, ಭಾಳ ಏನು ಬೇಡ.
ಹ್ಞೂ
ಈಗ ನೋಡ್ರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ, ಒಂದು ಟೇಬಲ್ ಸ್ಪೂನ್ ಅಂತಾರಲ್ಲ ಅಷ್ಟು. ಅದು ಈಗ ಹಸಿ ವಾಸನೆ ಹೋಗೋವರೆಗೆ ಇಲ್ಲೇ ಉಳ್ಳಾಗಡ್ಡಿ ಹಾಕಿದಾಗ ಫ್ರೈ ಮಾಡ್ಬೇಕ್ರಿ ಅದನ್ನು. ಇಲ್ಲಾಂದ್ರೆ ಹಸಿ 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 ಹಂಗೆ ಅದ್ರದ್ದು ವಾಸನೆ ಹಂಗೆ ಇರುತ್ತೆ. ನೀಟಾಗಿ ಫ್ರೈ ಮಾಡ್ಕೋರಿ. ಈಗ ನೋಡ್ರಿ, ಅದು ಹಸಿ ವಾಸನೆ ಹೋತು. ಈಗ ಟೊಮೆಟೊ ಹಣ್ಣು ಇಲ್ಲಿ ಇಡ್ರಿ, ಇಲ್ಲಿ ತೋರಿಸ್ರಿ. ಇಲ್ಲಿ ನೋಡ್ರಿ, ಮೂರು ಟೊಮೆಟೊ ಹಣ್ಣನ್ನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದು ನಾನು, ಅದನ್ನ ಹಾಕೋತೀನಿ.
ಡೈರೆಕ್ಟ್ರ್ ಅಂತೀವಿ, ಡೈರೆಕ್ಟ್ ನಮ್ಮ ಕಡೆ ಇಂಗ್ಲೀಷ್ ಬಾರಿ ಮಾತಾಡ್ತಾರೆ. ಡೈರೆಕ್ಟ್ರ ಡೈರೆಕ್ಟ್ರ ಮಾತಾಡ್ಬಿಡು ಅಂತ ಡೈರೆಕ್ಟ್ ಹೇಳ ಅಂತೀವಿ.
ಡೈರೆಕ್ಟ್ ಹಾಕ್ತೀವಿ ರೀ.
ಅದ್ರೊಳಗೆ ಮತ್ತೆ ವಾಯ್ಸ್ ಕೊಡ್ದು views ಕೊಡ್ದು ಡೈರೆಕ್ಟ್ ಮಾಡಿ ತೋರಿಸ್ಬಿಡ್ಬೇಕಂತೇಳಿ.
ಈಗ ಈ ಟೈಮ್ನಾಗ ಸ್ವಲ್ಪ ಉಪ್ಪು ಹಾಕನ್ರಿ.
ಅಂದ್ರೆ ಬೇಗ ಎಲ್ಲ ಕುದಿತೈತಿ.
ನೋಡಿ, ಸ್ವಲ್ಪ ಉಪ್ಪು ಹಾಕೊಂಡಿನಿ.
ಏನಾಗೋದ್ರಿ ಈಗ?
ಈಗ ನೋಡ್ರಿ, ಎಲ್ಲ ಎಣ್ಣೆ ಬಿಟ್ಟೈತೆ, ನಿಮ್ಗೆ ಕಾಣ್ತಿರ್ಬೋದು. ಹಸಿವಲ್ರಿ ಟೊಮೆಟೊ ಹಣ್ಣು, ನಾವೇನು ಫ್ರೈ ಮಾಡಿದ್ದಿಲ್ಲ, ಹಸಿವ ರುಬ್ಬಿದ್ವಿ. ಅದೆಲ್ಲ ಈ ಥರ ಎಣ್ಣೆ ಬಿಡೋವರೆಗೆ ಫ್ರೈ ಮಾಡಬೇಕು. ಈಗ ಈಗ ನಿಮ್ಗೆ ಆಗಲ್ಲಿ ತೋರಿಸಿದ್ನಲ್ಲ ಮೊಸರಿಂದ ಮಿಕ್ಸ್ಚರ್ ಎಲ್ಲ ಮಸಾಲೆಗಳು ಹಾಕಿದ್ದು, ಅದನ್ನು ಈಗ ಇದಕ್ಕೆ ಹಾಕೋಬೇಕ್ರಿ.
ಇದಕ್ಕೆ ಆಮೇಲೆ ಸ್ವಲ್ಪ ನೀರು ಹಾಕಿ ಹಾಕೋಣ, ವೇಸ್ಟ್ ಮಾಡೋದು ಬೇಡ ಬೌಲ್ನ. ಈ ಥರ ಮಿಕ್ಸ್ ಮಾಡೋಣ. ಓಕೆ, ಈಗ ನೋಡ್ರಿ ಇಷ್ಟಾದಮೇಲೆ ಸ್ವಲ್ಪ ಕಸ್ತೂರಿ ಮೆಂತಿನ ಈ ಥರ ತಿಕ್ಕಿ ಹಾಕ್ಕೊಳ್ರಿ.
ಕಲರ್ಫುಲ್ ಆತ್ಲ.
ಇಲ್ಲಾಂದ್ರೆ ಫ್ರೈ ಮಾಡಿ ಪುಡಿ ಮಾಡಿ ಹಾಕ್ಕೊಂಡ್ರೆ ನಡೀತೈತಿ. ನಾ ಹಂಗೆ ಹಾಕಕತ್ತೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಹಾಕೋಣ. ಆಗಲ್ಲ ಮಸ ಮೊಸರೊಳಗೆ ಒಂಚೂರು ಹಾಕ್ಕೊಂಡಿವ್ರಿ, ಇಲ್ಲ ಒಂಚೂರು ಹಾಕೋರಿ ನೋಡಿಕೊಂಡು ಸಾಕು. ಮತ್ತು ವೇಸ್ಟ್ ಆಗಬಾರ್ದು ಸೈಡ್.
ಹ್ಞೂ
ಇದು ನೋಡ್ರಿ ಆಗಲ್ಲ ಇದು ಟೊಮೆಟೊ ರುಬ್ಬಿದ್ದು, ಆಮೇಲೆ ಇದು ಮಸಾಲೆ ಮಾಡಿದ್ದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ ಇದಕ್ಕೆ ಹಾಕಿ ಇದನ್ನ ಹಾಕ್ಬಿಡೋಣ. ವೇಸ್ಟ್ ಮಾಡೋದೆಲ್ಲ ಬೇಡ ಇದೆಲ್ಲ ಮಸಾಲೆನ. ಈಗ ನೋಡ್ರಿ ಹಾಕಿದೆ ನೀರು ಸ್ವಲ್ಪ, ಎರಡನ್ನು ಮಿಕ್ಸ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡೋಣ ಎಲ್ಲನೂ ಕುದೀಲಿ.
ಹ್ಞೂ
ಈಗ ನೋಡ್ರಿ ಎಲ್ಲ ಕುದ್ದೈತಿ. ಸಣ್ಣಗೆ ಇಟ್ಕೊಂಡು ಈಗ ಫ್ರೈ ಮಾಡಿರೋಂಥ paneer ಹಾಕೋಣ ಇದ್ರಕ್ಕ. ನೋಡ್ರಿ ವಾವ್, ರೆಸ್ಟೋರೆಂಟ್ ಸ್ಟೈಲ್ ನೋಡ್ರಿ, ಡಾಬಾ ಸ್ಟೈಲ್, ರೆಸ್ಟೋರೆಂಟ್ ಸ್ಟೈಲ್ ಏನು ಸಖತ್ತಾಗಿ ಬಂದೈತಿ.
ಕಲರ್ಫುಲ್ ಆಗಿ ಬಂತಲ್ಲ. ಹ್ಞೂ
ಈಗ ಇನ್ನೂ ಕೆಲಸ ಐತ್ರಿ ಇದು. ಈಗ ಒಂದು ಅರ್ಧದ ಮೇಲೆ ಆಯಿತು. ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ವಲ್ಲ ರೀ, ಅವನ್ನ ಈಗ ಹಾಕ್ಕೋಬೇಕು. ಆಮೇಲೆ
ಈಗ ಹೋಗ್ಬೇಕಂದ್ರೆ ಕಲರ್ಫುಲ್ಲಾಗಿ ಕಾಣ್ತಾವು ಲಾಸ್ಟಿಗೆ ಅಂತ.
ಹಾಂ ಕಾಣತ್ತೆ ಅಂತೇಳಿ. ಆಮೇಲೆ ಕೊತ್ತಂಬರಿ ರೀ ಲಾಸ್ಟಿಗೆ ಹಾಕಿ ಒಂದು ಭಾಳ ತಿನ್ಬ್ಯಾಡ್ರಿ, ಒಂದು ನಿಮಿಷ ಕುದಿ ಬಿದ್ದರೆ ಸಾಕಲ್ರಿ, ಸಾಕ.
ಹಾಂ, ಕುದಿದು ಏನು ಬೇಡ, ಆಲ್ರೆಡಿ ಫ್ರೈ ಮಾಡಿರ್ತೀವಲ್ಲ ಅದನ್ನು ಒಂದು ನಿಮಿಷ ಕುದಿಸಿ.
ಹಾಂ ಫ್ರೈ ಮಾಡಿರ್ತೀವಿ ರೀ, ತೆಗೆದು ಬಿಡೋದು. ವಾವ್ ಸಖತ್ತಾತಲ್ಲ.
ಹ್ಞೂ
ಹ್ಞೂ ಈಗ ನೋಡ್ರಿ ನೀವು paneer ಮಸಾಲಾನ ಯಾವ ಥರ ಮಾಡೀನ ಅಂತೇಳಿ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಏನು ಸಖತ್ತಾಗಿ ಬಂದೈತಿ ನೀವು ನೋಡ್ತಿರ್ಬೋದು. ವಾವ್ ನೋಡ್ರಿ ಈ ರೆಸಿಪಿನ ರೊಟ್ಟಿ, ಚಪಾತಿ, ಪರೋಟ ಎಲ್ಲದ್ರ ಜೊತೆಗೆ ಹಂಚ್ಕೊಂಡು ತಿನ್ನೋಕೆ ಭಾರಿ ಟೇಸ್ಟಾಗಿರ್ತೈತಿ.
ಹ್ಞೂ
ಈಗ ಫ paneer ಮಸಾಲ ರೆಡಿ ಆಯಿತು ಸ್ನೇಹಿತರೆ. ನಾನು ಚಪಾತಿ ಜೊತೆಗೆ ಸರ್ವ್ ಮಾಡಕತ್ತೀನಿ. ಅದ್ರ ಜೊತೆಗೆ ಸೈಡ್ ತಿನ್ನೋಕೆ ಉಳ್ಳಾಗಡ್ಡಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತಾಗಿ ಬಂದಿರ್ತೈತಿ, ಟೇಸ್ಟ್ ಹಂಗೆ ಇರುತ್ತೆ. Same to same hotel restaurant ಒಳಗೆ ಸಿಗುತ್ತಲ್ಲ ರೀ ಡಾಬಾದೊಳಗೆ, ಹಾಗೆ ಆಗೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಎಷ್ಟು ನೋಡಿದ್ರೆ ತಿನ್ಬೇಕು ಅನ್ಸಾಕತ್ತೈತಿ, ಅಷ್ಟು ಪರ್ಫೆಕ್ಟಾಗಿ ಬಂದೈತಿ. ಕಲರ್ ನೋಡಿರಿ ಏನು ಸಖತ್ತಾಗಿ ಬಂದೈತಿ. ಒಂದ್ಸರಿನ ಟ್ರೈ ಮಾಡೋದು ಮಾತ್ರ ಮರಿಬೇಡ, ಸಕ್ ಭಾರಿ ಟೇಸ್ಟ್ ಆಗೈತಿ. ನೋಡ್ರಿ paneer ಮಸಾಲ ಮಸ್ತ್ ಅಂದ್ ಮಸ್ತ್ ಐತಿ. ಚಪಾತಿ ಜೊತೆಗೆ ಟೇಸ್ಟ್ ಮಾಡೋಣ ಈಗ. ಫಸ್ಟ್ ಯಜಮಾನ್ರಿಗೆ ಮಾ ತಿನ್ನಿಸ್ತೀನಿ, ಯಾಕಂದ್ರೆ ನಾನು ಮಾಡೀನಿ, ಅವ್ರು ಹೇಳ್ತಾರೆ. ಈಗ ಹೆಂಗೈತಿ?
ಮಸ್ತ್
ಮನ್ಗಂಡ ಐತೆ. ಮಸ್ತ್ಗೂ ಮನ್ಗಂಡಿಗೆ ಭಾಳ ವ್ಯತ್ಯಾಸ ಐತೆ. ಮನ್ಗಂಡಂದು ಎಲ್ಲಕ್ಕಿಂತ ಹೆಚ್ಚಿಗೆ ಅದು. ಹ್ಞೂ <laughs> ಬರೈತಲ್ರಿ.
ಮಸ್ತಾಗಿ ಶಿಲ್ಪ, ಭಾರಿ ಆಗೈತಿ.